ನಮಸ್ತೆ, ಇದು ಗ್ರಾಮ ನಕ್ಷಲಿರುವಂಥ ಮೆಟ್ಲಿಂಗ್ ರಸ್ತೆ. ಈ ಮೆಟ್ಲಿಂಗ್ ರಸ್ತೆಗೆ ಹೊಂದಾಣಿಕೆ ಆದಂಗೆ ಮತ್ತು ಮಳವಳ್ಳಿ ಕನಕಪುರ ನ್ಯಾಷನಲ್ ಹೈವೇಯಿಂದ ಅರ್ಧ ಕಿಲೋಮೀಟ್ರ್ ಒಳಕ್ಕೆ ಈ ಮೆಟ್ಲಿಂಗ್ ರೋಡ್ಗೆ ಹೊಂದಾಣಿಕೆ ಆದಂಗೆ 2 ಎಕರೆ ಜಾಗ ಮಾರಾಟಕ್ಕಿದೆ. ಇದೆ ಈ ಖಾಲಿರೋದೇ 2 ಎಕರೆ ಜಾಗ. 2 ಎಕರೆ ಒಂದೇ ಪ್ಲಾಟ್ ಆಗೈತೆ. ಪ್ಯೂರ್ ರೆಡ್ ಸಾಯಿಲ್ ನೋಡಿ. ಹಿಂದೆ ಲಾಸ್ಟ್ ತೆಂಗಿನ ಮರ ಕಾಣಿಸ್ತದೆ, ಅಲ್ಲಿವರೆಗೆ ಜಾಗ. ಬಾಕ್ಸ್ ಟೈಪ್ ಇದೆ, ನಾಲ್ಕು ಮೂಲೆ ಚೌಕಟ್ಟಾಗಿದೆ ಜಾಗ. ರೋಡ್ಗೆ ನಿಮಗೆ 150 ಅಡಿ ಸಿಗುತ್ತೆ, 150, 180 ಅಡಿ ಸಿಗುತ್ತೆ. ಪಕ್ಕದಲ್ಲೇ ಸಿಂಸೆ ರಿವರ್ ಇದೆ. ಈ ಜಾಗದಿಂದ 50 ಮೀಟ್ರು, 100 ಮೀಟ್ರಲ್ಲಿ ಸಿಂಸೆ ರಿವರ್ ಇದೆ. ಮಳವಳ್ಳಿ ಕನಕಪುರ ನ್ಯಾಷನಲ್ ಹೈವೇಯಿಂದ ಅರ್ಧ ಕಿಲೋಮೀಟ್ರ್ ಒಳಗೆ ಜಾಗ ಒಂದೇ ಪ್ಲಾಟ್ ಆಗೈತೆ, ತುಂಬ ಚೆನ್ನಾಗಿದೆ. ಅಕ್ಕಪಕ್ಕ ಎಲ್ಲ ಫಾರ್ಮ್ ಹೌಸ್ಗಳು. ಇಲ್ಲಿ ಪಕ್ಕದಲ್ಲಿ ಒಂದು ಫಾರ್ಮ್ ಹೌಸ್ ಐತೆ. ಇಲ್ಲಿ ಜಮೀನವರೇ ವಾಸದ ಮನೆ ಕಟ್ಕೊಂಡು ಮನೆ ಕಟ್ಕೊ ವಾಸ ಮಾಡ್ತಾ ಇದ್ದಾರೆ. ಇದ್ರ ಮಧ್ಯದಲ್ಲಿರೋದು ಈ 2 ಎಕರೆ ಜಾಗ, ಒಂದೇ ಪ್ಲಾಟ್ ಆಗೈತೆ. ಈ ಪ್ರಾಪರ್ಟಿಗೆ ಬೆಂಗಳೂರಿಂದ 80 ಕಿಲೋಮೀಟ್ರ್ ಆಗುತ್ತೆ, ಕನಕಪುರದಿಂದ 35 ಕಿಲೋಮೀಟ್ರ್ ಆಗುತ್ತೆ, ಮೈಸೂರಿಂದ 60 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ.